ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುನಿಲ್. ಪರಿಚಯ ನಿಮ್ಮೊಂದಿಗೆ ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ನಾನಿವತ್ತು ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೆ ಬೆಂಗಳೂರಿಂದ. ವೀಕ್ ಆಫ್ ಇತ್ತು ಅಂದ್ಬಿಟ್ಟು ನಮ್ಮ ಎರಡನೇ ಅಕ್ಕವ್ರ ಮನೆಗೆ, ಅಂದರೆ ದೊಡ್ಡ ಅಕ್ಕ ಅವರು ಮನೇಲಿದ್ದಾರೆ ಊರಲ್ಲಿ ಜಾಲಹಳ್ಳಿಲಿ. ಇನ್ನು ಎರಡನೇ ಅಕ್ಕ ಬಂದು ಉಳ್ಮಾವಾಗ ಮದುವೆ ಆಗಿರೋದು, ಅದು ಇವರೇ ನೋಡ್ಕೊಳ್ಳಿ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇವರು ನಮ್ಮಮ್ಮ, ನಮ್ಮವ್ವ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಅಯ್ಯೋ ನಮ್ಮ ಅಕ್ಕನ ಮಕ್ಕಳು, ನಮ್ಮ ವಿಶಾಲು, ನಮ್ಮ ಸಿದ್ಧಾರ್ಥ್. ಇದು ಒಂದು ಕಪಿ, ಅದು ದೊಡ್ಡ ಕಪಿ. ಅದ
ನಿಮ್ ಭಾವ ತೋರ್ಸ್ಬೇಕಾಯ್ತು. ಇವ್ರು ನಮ್ಮ ಭಾವ ಕೋಳಿ ಕ್ಲೀನ್ ಮಾಡ್ತಾರೆ ಅಂತ. ಹೋಗ್ಣ ಹೋಗ್ಣ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ಭಾವನ್ ತೋರಿಸ್ತೇನೆ ಬನ್ನಿ.
ಇವ್ರು ನಮ್ಮ ಭಾವ ಕೋಳಿ ಅಂಗಡಿ ಕೋಳಿ ಕ್ಲೀನ್ ಮಾಡ್ತಾರೆ.
ಕೋಳಿ ರಾಯ,
ಇವರೇ ನಮ್ಮ ಭಾವ ಕೋಳಿ ಅಂಗಡಿ.
ಕೋಳಿ ರಾಯ ಅವರು.
ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇವತ್ತಿನ ಲಾಗು ಇಲ್ಲೇ ಶುರು ಮಾಡ್ತಾ ಇದ್ದೀನಿ. ನಮ್ಮ ದೀಕ್ಷಾ ಊರಿಂದ ಬಂದಿದ್ದಾಳೆ, ಅಂದರೆ ನಮ್ಮ ದೊಡ್ಡ ಅಕ್ಕನ ಮಗಳು. ಈ ಕಡೆ ತೋರ್ಸು.
ಯಾರಲ್ಲ ಇವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಆಗಲೇ ಹಾಗೆ ಮಾಡ್ತಾಳೆ.
ಹಿಂದೆ ಯಾರೋ ಅದು? ಹೇ,
ಈಗೊಂದು ಕಾಮಿಡಿ ವಿಡಿಯೋ ಮಾಡಬೇಕು, ಇಲ್ಲ ಸೆಂಟಿಮೆಂಟ್ ವಿಡಿಯೋ ಮಾಡಬೇಕು. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗುರು.
ಏನ
ತಿಳ್ಕೊಳ್ಳ ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಹೆಂಗ್ ನೀನು ಹೆಂಗಿದೆ ಗೊತ್ತಲ್ಲ?
ಹೆಂಗಿದೆ ಗೊತ್ತಾ?
ಅಲ್ಲೋಡು.
ಅಲ್ಲಿ
ಯಾವ ಇವು ಇವೆಲ್ಲ?
ಕರಿಗುಂಡುಕಾಯಿ ಕರಿಗುಂಡುಕಾಯಿ.
ಏಯ್ ಸಾಕು, ಹಂಗೆ ಆಡ್ಬಾರ್ದು. ಆ ನಾವು ಊಟ ಮಾಡ ಹೋಗು ಅನ್ನಕ್ಸು.
ನಂಗೂ ಸಾಕಮ್ಮ
ತಿಂಡಿಗೆ ಚಿತ್ರಾನ್ನ ಹಪ್ಪಳ ಮಾಡಿದ್ದಾರೆ. ಚೆನ್ನಾಗಿ
ಮಮ್ಮಿ, ನಂಗೂ ಸಾಕಮ್ಮ.
ಬಾ ಇಲ್ಲೇ ಮಾಡ.
ಬಾ.
ಹಪ್ಪಳ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸಕ್ಕತ್ತಾಗಿದೆ. ಇಲ್ಲ ಬಾ. ಮಕ್ಕಳಿಗೆ ಅದು ಸರಿ ಇಲ್ಲ ಇದು.
ಕಲಿಯಲಿ.
ಯಾರು ಬರ್ದಿದ್ ಮಾವ?
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇದು ಕಪಿ, ನೀನು ದೊಡ್ಡ ಕಪಿ.
ನೀನು ಅಕ್ಕಿದ್ದು ಕಪ್ಪಿ.
ಕರಿಯಪ್ಪ ಇದು ಇದು ಬೆಳ್ಳುಳ್ಳಿ ಕರಿಯಪ್ಪ ಕರಿಯಪ್ಪ ಬಾಯ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಾನು ಕೊಟ್ರೆ ಇಸ್ಕತಿಲ್ಲ ಒಂಚೂರು ಬಾಯಾಗಿತ್ತೀನಿ.
ಬರೀ ಇಂಥದೆಯಾ?
ನನ್ನ ಹತ್ರನೇ ಇಸ್ಕ, ಬೇಡ ಕಣ್ಬಿಡು, ಬೇಡ ಬಿಡು.
ಗಾರ ಬಗ್ಗೆ ಹುಲಿ ಮಾವ ಕೂಗ್ತಾರಪ್ಪ. ಒಂದ್ ಅಂತ ಅಲ್ಲಬೇಕಂತ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನನ್ನ ಪ್ಲೇಲಿಸ್ಟಿದೆಯಾ? ಇರು, ಪಾಠ ಕಲಿಸ್ತೀನಿ, ಗುದ್ದಿ ಗುದ್ದಿ ಬಡಿತೀನಿ ಹಿಂಗದು.
ಇದೇ ಹಿಂಗೆ ನೋಡ್ತಾ ಇದೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ. ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
A few minutes later.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ಕೂಲ್ ಇದೇ ಕಲ್ಸ್ಕೊಟ್ಟಿರೋದು ಮತ್ತೆ?
ಸ್ಕೂಲಲ್ಲಿ ತೊಳೆದಿಲ್ಲ.
ಹೇ, ಇದೇಕಾ?
Flashback.
ನನ್ನ ಪ್ಲೇಲಿಸ್ಟಿದೆಯಾ? ಇರು, ಪಾಠ ಕಲಿಸ್ತೀನಿ, ಗುದ್ದಿ ಗುದ್ದಿ ಬಡಿತೀನಿ ಹಿಂಗದು.
ಹಂಗೆಲ್ಲ ಕಲೆ ಅದು ಇದಕ್ಕೆ ಸೇರ್ಕೊಂತಾನೆ ಇವು ಅಪ್ಪ ಇವ್ರು ಮಾವನು ಇವನು ಸೀತಿರಂತ ಕಾವಲಿಲಿ
ಅದು ಕಾವಲಿ ಹಂಚಿ ಏನವ, ಅದು ಹೊರಗಡೆ ತಾನೆ. ಅದು ಕಾವಲಿ ಹಂಚಲ್ಲಿ ನಾವು ಸೀತಿದ್ದು. ಇನ್ನು ಕಾವಲಿ ಇದು ಕಾವಲಿ ಹಂಚಲ್ಲಮ್ಮ ಅಲ್ಲಿ ಆಚೆಗಬೇಕು.
ಕಾವಲಿ ಹಂಚಿ ಕಾವಲಿ ಹಂಚ ಆಚೆಗೆ ಆಗ್ಬೇಕು. ಅದಂಗ ಆ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನಿಮ್ಮ ಮಾವ ಗೊತ್ತಿರೋ ಅವ್ನಿಗೆ ಮತ್ತೆ ಹಂಗೆ ಪದ್ಯ ಮಾಡೋದು ಅವನು ಎತ್ಕೊಬೇಡ.
ಅಯ್ಯೋ ಹೋಗು, ಏರಿ ಮೇಲೆ ಸೀಕಲ್ಬೇಕು. ಹೋಗು ಹೋಗು ಫಸ್ಟ್.
ಇದಕ್ಕೆ ಏನೇನೋ ಮಾತಾಡ್ತಿದ್ರು.
ಬಿಸಿನೀರೆಲ್ಲ ಆರೋದ್ವನೇ ಉಣ್ಣಮದವೇ.
ನನ್ನ ನೋಡಿದಾಗ ನಾನೇ ಆಗ ನಾನಲ್ಲಿ
No comments, no comments.
ಯಾವ ಇವೆಲ್ಲ?
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಪ್ಪದಲ್ಲ ನಮ್ ನಾಯಿ ಕಡೆಗೆಲ್ಲ ಏನು ಒಪ್ಪಲ್ಲಕಲ್ಲ.
Fifteen minutes later.
ಎಲ್ಲ ಏನೇನೋ ಮಾಡ್ತಾ ಇದ್ದಾರೆ, ನನ್ನ ಒಬ್ಬನ್ನೇ ಬಿಟ್ಬಿಟ್ಟು.
ಏ ಕಳೆ ಬಿದ್ದ ಡಬ್ಬಿ ಅಲ್ರಿ, ಕಬ್ಬಿ ಗಿಬ್ಬಿ ಎತ್ಕೊಯ್ತು ಎಲ್ಲಿ ನೋಡ್ಬೇಕು, ಮುಚ್ಚುಳಲ್ಲಿ ಈಚ್ ಬಿದ್ದಿದ್ದು.
ಖತಮ್, ಟಾಟಾ, ಗುಡ್ ಬೈ, ಗಯಾ.
ವಾ ಎದ್ಕ ತಿನ್ಕೊಂಡಿದ್ದೇನ ದೇಶದಲ್ಪ ಇಂಚೋರಿ ಇದ್ರಲ್ಲೇ ದೇಶದಲ್ಪ.
ನಾನು ಅವಾಗ್ಲೇ ನೋಡ್ದೆ, ಆ- ಅವಾಗ್ಲೇ ನೋಡ್ದೆ ಅಲ್ಲ ಅಲ್ಲ ಅವಾಗ ಎತ್ತ ಮೂಲೆ ನೋಡಿ.
ಕಳೆ ಬಿದ್ದ ಡಬ್ಬಿ ಎತ್ಕೋಗದ ಅಲ್ಲಿ.
ಕೋತಿ ಕಳ ಬೇಸ ಡಬ್ಬಿನೇ ಎತ್ಕೊಂಡೋಗಿದ್ದಂತ ನೋಡೋಣ ಬನ್ನಿ. ಹಾ, ಅಲ್ಲ ಐತೆ ನೋಡಿ, ಈಗ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ಹಸಿರು ಡಬ್ಬಿ ಕಾಣ್ತಿದೆಯಲ್ಲ, ಅದೇ ಎತ್ಕೊಂಡೋಗಿರೋದು ಕೋತಿ. ಅಲ್ಲಿ ಕೂತೈತೆ ಅಲ್ಲಿ. ಕಳ್ಳ ಬೀತ ಡಬ್ಬಿ ಎತ್ಕೊಂಡೋಗಿ ತಿನ್ಕೊಂಡು ಅಲ್ಲಿ ಮಡಗ್ಬಿಟ್ಟೈತೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಓ, ನಮ್ಮ ಅಕ್ಕ ಮತ್ತು ನಮ್ಮ ಅವ್ವ ಚಿಕನ್ ಕಟ್ ಮಾಡ್ತಾ ಇದ್ದಾರೆ. ಅವರು ಫೋನ್ ನೋಡ್ತಾ ಇದ್ದಾರೆ. ಇವರಿಬ್ರು ಟಿ ವಿ ನೋಡ್ತಾ ಇದ್ದಾರೆ.
One hour later.
ಓ, ಜಸ್ಟ್ ಮಿಸ್ ಸಿದ್ದವರೆಗೆ ಹೊಡೆದಿದೆ. ಅಯ್ಯೋ,
ಇಲ್ಲ.
ಓ, ಜಸ್ಟ್ ಮಿಸ್ ಅಲ್ಲಿ ಬಾಲು ಬಿಡಿಯಲು ಹೋಗಿತ್ತು.
ಓ, ನಮ್ಮ ವಿಸಲ್ ಎಂತ ಹೊಡಿತ ಹೊಡೆದಿದ್ದಾರೆ ನೋಡಿ. ಬಾಲೆ ಕಾಣಿಸ್ತಿಲ್ಲ, ಎಲ್ಲ ಬೇಲಿಗೆ ಹೋಗಿ ದುಃಖ ಬಿಟ್ಟಿದೆ. ಈಗ ನಮ್ಮ ವಿಸಲರು ಎಂತ ಒಳ್ಳೆ ಹೊಡೆತ ಹೊಡೆದಿದ್ದಾರೆ ನೋಡಿ. ಬಾಲ್ ನೋಡಿ ಎಲ್ಲ ಬಿದ್ದಿದೆ. ಓ, ಒಳ್ಳೆ ಹೊಡೆತ ಹೊಡೆದಿದ್ದಾರೆ. ಓ, ಬಾಲ್ ಅಂತೂ ಚಿಗಿತಿದೆ ಚಿಗಿತಿದೆ ಚಿಗಿತಿದೆ. ಮೆತ್ಕೊಂಡಿದೆ ಅನು ಮೆತ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓ ಓ, ನಮ್ಮ ವಿಸಲರು ಹೊಡೆದ ಹೊಡೆತಕ್ಕೆ ಬಾಲ್ ಎಲ್ಲಿ ಹೋಗಿದೆ ಅಂತ. ಓ,
ಹಂಗ ಆಡ್ತಾನ ಬ್ಯಾಟಿಂಗ್.
ಹ್ಮ್, ಅದಕ್ಕೆ ಅವನೇ ವಿಡಿಯೋ ಮಾಡ್ತಾನೆ.
ಗೌರಮ್ಮ ಹೋಯ್ತಾ ತೋರ್ಸಲ್ಲಿ ಎದ್ರಕೊಂಡು ನಮ್ಮವ್ವ ಎದ್ರಕೊಂಡೋಗ.
ಓ, ಔಟ್.
ಬಿಟ್ಬಿಡ್ತೀವಾ?
One hour later.
ಎಲ್ಲ ಅವ್ರವ್ರ ಕೆಲಸದಲ್ಲಿ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನಾನು ರಾತ್ರಿ ಕೂಡ ದೇವಸ್ಥಾನಕ್ಕೆ ಹೋಗಿದ್ದ, ಹಬ್ಬ ಇತ್ತು ಇಲ್ಲಿ, ಅದಕ್ಕೆ ಬಂದಿದ್ದೆ ಬೆಂಗಳೂರಿಂದ ಇಲ್ಲಿಗೆ. ಇವಾಗ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನನಗೂ ಕೂಡ ನೈಟು ಬೆಂಗಳೂರಿಂದ ಬರುವಾಗ ಸರಿಯಾಗಿ ನಿದ್ದೆ ಇಲ್ಲ, ಅದಕ್ಕೆ ನಾನು ಕೂಡ ಮಲ್ಕೋಬೇಕು, ನಿದ್ದೆ ಮಾಡಬೇಕು, ರೆಸ್ಟ್ ಮಾಡಬೇಕು. ಸಿಕ್ಕಿರೋದೇ ಇವತ್ತು ಒಂದಿನ ವೀಕ್ ಆಫು, ಅದರಲ್ಲೂ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ ಅಕ್ಕನ ಮನೆಗೆ. ಅದಕ್ಕೆ ಇವಾಗ ಹೋಗಿ ಮಲ್ಕೋಬೇಕು. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗುವ, ಅಲ್ಲಿವರೆಗೂ ಹಾಗೆ ಪರಿಚಯ ನಿಮ್ಮೊಂದಿಗೆ ನಿರಂತರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಹೇಳಿ. ಮತ್ತೆ ಸಿಗುವ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.